ನಮಸ್ಕಾರ, Dharani Gharjane Newsಗೆ ಸ್ವಾಗತ. ನಾನು ಜಾಹ್ನವಿ.
ಮಕ್ಕಳಿಗೆ ಪ್ರೋತ್ಸಾಹ ನೀಡುವ ಉದ್ದೇಶದಿಂದ ಜಿಲ್ಲಾ ಮಟ್ಟದ ಸಂಸದರ ಕ್ರೀಡಾ ಮಹಾಮೇಳವನ್ನು ಆಯೋಜಿಸಲಾಗಿದೆ. ಈ ಸಂಸದರ ಕ್ರೀಡಾ ಮಹಾಮೇಳವು ಗ್ರಾಮೀಣದ ಭಾಗದ ಮಕ್ಕಳು ಕ್ರೀಡಾ ಕ್ಷೇತ್ರದಲ್ಲಿ ಜಿಲ್ಲೆ, ರಾಜ್ಯ, ರಾಷ್ಟ್ರ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತಮ್ಮ ಛಾಪನ್ನು ಮೂಡಿಸಲು ಸಹಕಾರಿಯಾಗಲಿದೆ ಎಂದು ಕೇಂದ್ರ ನೂತನ ನವೀಕರಿಸಬಹುದಾದ ಇಂಧನ ಮೂಲ ಹಾಗೂ ರಾಸಾಯನಿಕ ಮತ್ತು ರಸಗೊಬ್ಬರ ಖಾತೆ ಸಚಿವ ಭಗವಂತ ಖೂಬಾ ಹೇಳಿದರು. ಅವರು ಶನಿವಾರ ಬೀದರ ಜಿಲ್ಲಾ ನೆಹರು ಕ್ರೀಡಾಂಗಣದಲ್ಲಿ ಆಯೋಜಿಸಿದ ಜಿಲ್ಲಾ ಮಟ್ಟದ ಸಂಸದರ ಕ್ರೀಡಾ ಮಹಾಮೇಳವನ್ನು ಉದ್ಘಾಟಿಸಿ ಮಾತನಾಡಿದರು.
ಮಹಾಕುಂಭವನ್ನು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ ಕಳೆದ ಹದಿನೈದು ದಿವಸಗಳಿಂದ ತಾಲೂಕು ಮಟ್ಟದಲ್ಲಿ ಹದಿನೆಂಟನೇ ವರ್ಷಿನ ಒಳಗಡೆ ಮಕ್ಕಳು ಯಶಸ್ವಿಯಾಗಿ ವಿಜೇತರಾಗಿ ಇಂದು ಜಿಲ್ಲಾ ಮಟ್ಟದ ಕ್ರೀಡಾ ಸ್ಪರ್ಧೆಗೆ ಬಂದಿದ್ದಾರೆ. ಇಂದು ಎಲ್ಲ ಮಕ್ಕಳಿಗೆ ನನ್ನ ಶುಭಾಶಯಗಳು. ಯಶಸ್ವಿ ಆಗಲೆಂದು ಅವರಿಗೆ ಶುಭ ಹಾರೈಸುತ್ತೇನೆ. ಮತ್ತು ಕ್ರೀಡೆಯಲ್ಲಿ ಗೆಲುವು ಮತ್ತು ಸೋಲು ಸಮಾನಾಂತರವಾಗಿ ಭಾವಿಸಿಕೊಂಡು ಸ್ಪರ್ಧೆಯಲ್ಲಿ ಪಾಲ್ಗೊಂಡು ಗೆದ್ದಿದ್ರೆ ಅತಿ ಹೆಚ್ಚಾಗಿ ಹಿಗ್ಗಬಾರದು, ಸೋತಿದ್ರೆ ಕುಗ್ಗಬಾರದು. ಮತ್ತು ಮಕ್ಕಳಿಗೆ ನನ್ನೆಲ್ಲ ಶುಭಾಶಯಗಳು.
ಲತಾಬಾಯಿ ಕೆಪಿಎಸ್ ಮನ್ನಳ್ಳಿ, ದಯವಿಟ್ಟು ಲತಾಬಾಯಿ ಅವರು ಬಂದಿಲ್ಲ. ಆ, ಕಬಡ್ಡಿ ಬಾಲಕಿಯರ ಕಬಡ್ಡಿ ಔರಾನ್ ವರ್ಸಸ್. ಧನ್ಯವಾದಗಳು ಪಥಸಂಚಲನದಲ್ಲಿ ಭಾಗವಹಿಸಿದಂತ ಎಲ್ಲ ಮಕ್ಕಳಿಗೂ. ಈಗ ಮಾನ್ಯ ಮಾನ್ಯ ನಮ್ಮ ಕೇಂದ್ರ ಸಚಿವರು ಹಾಗೂ ನಮ್ಮ ವಿಧಾನ ಪರಿಷತ್ತಿನ ಸದಸ್ಯರು ಮಾನ್ಯ ಶ್ರೀ ರಘುನಾಥರಾವ್ ಮಲ್ಕಾಪುರ ಸಾಹೇಬರು.